ಬಾಲರಾಮ ಇವತ್ತು ತನ್ನ ಮನೆಗೆ ಮರಳದ. ಅದು ರಾಮಲಲ್ಲಾನ ಮನೆ, ರಾಮನ ಮನೆ. ನಾವು ಅದನ್ನು ರಾಮ ಮಂದಿರ ಅಂತ ಕರಿತೇವೆ. ಐನೂರು ವರ್ಷಗಳ ಕಾಯುವಿಕೆ, ಐನೂರು ವರ್ಷ ಆತನ ಭಕ್ತರು ಯಾವ ಕನಸನ್ನು ಕಂಡಿದ್ರೋ ಆ ಕನಸು ಈಗ ಈಡೇರ್ತಾ ಇದೆ. ಸಾವಿರದ ಐದುನೂರ ಇಪ್ಪತ್ತೆಂಟರ ತನಕ ರಾಮಲಲ್ಲಾನ ಮನೆ ವಿಜೃಂಭಿಸ್ತಾ ಇತ್ತು, ವಿಜೃಂಭಣೆಯಿಂದ ಕೂಡಿತ್ತು. ಅದಕ್ಕಿಂತ ಮುಂಚೆ ಹಲವು ಸಲ ದಾಳಿಗೊಳಗಾದರೂ ಕೂಡ ರಾಮಭಕ್ತರು ಅದನ್ನು ಮರಳಿ ಕಟ್ಟಿದ್ರು. ಆದರೆ ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಕೆಡವಿದ ನಂತರ ಮರಳಿ ಕಟ್ಟೋದಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಅಂತಿಮವಾಗಿ ಈಗ ಕಾಲ ಕೂಡಿ ಬಂದಿದೆ. ಅನೇಕ ಸಲಗಳಲ್ಲಿ ಅನೇಕ ಸಲ ನನಗನ್ಸುತ್ತೆ ಎಷ್ಟು ಭಾಗ್ಯವಂತ ಪೀಳಿಗೆ ಇದು ಅಂತ, ಎಷ್ಟು ಭಾಗ್ಯವಂತ ಪೀಳಿಗೆ. ನಿನ್ನೆ ayodhyaಯಲ್ಲಿ ಯಾವುದೋ ಒಂದು ವರದಿ ಮಾಡೋದಕ್ಕೆ ಹೋಗ್ತಾ ಇರುವ ಸಂದರ್ಭದಲ್ಲಿ ಒಂದು ಅಂತಿಮ ಯಾತ್ರೆ ಹೋಗ್ತಾ ಇತ್ತು. ayodhyaಯ ಸ್ಥಳೀಯ ನಿವಾಸಿ ಇದ್ದು ಜನ ಅಳ್ತಾ ಅಳ್ತಾ ಶವದ ಹಿಂದೆ ಹೋಗ್ತಾ ಇದ್ರು. ಅವ್ರು ನೋಡಿ ಅನ್ನಿಸ್ತಾ ಇತ್ತು ನನಗೆ, ayodhyaಯಲ್ಲಿದ್ದುಕೊಂಡು ಅಂತಿಮವಾಗಿ ರಾಮಲಲ್ಲಾನ ದರ್ಶನ ಮಾಡ್ಕೊಳಕ್ಕಾಗ್ಲಿಲ್ವಲ್ಲ ಇವ್ರಿಗೆ ಅಂತ. ದರ್ಶನ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರುವಂಥದ್ದು ಅದು ಭಾಗ್ಯವಂತ ಪೀಳಿಗೆ, ಭಾಗ್ಯವಂತ ಪೀಳಿಗೆ ಅದು. ಯಾಕಂದರೆ ಐನೂರು ವರ್ಷ ಹಲವು ತಲೆಮಾರುಗಳು ಕನಸು ಕಾಣ್ತಾ, ಹೋರಾಡ್ತಾ, ಅದಕ್ಕಾಗಿ ರಾಜಿ ಸಂಧಾನಗಳನ್ನು ಮಾಡ್ಕೊಳ್ತಾ, ಮಾಡಬಹುದಾದ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ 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 ಅವರಿಗೆ ರಾಮಲಲ್ಲಾನನ್ನು ನೋಡೋಕ್ಕೆ ಆಗಲಿಲ್ಲ, ರಾಮಲಲ್ಲಾ ವಿರಾಜ್ಮಾನ್ರನ್ನು ನೋಡೋಕ್ಕೆ ಆಗಲಿಲ್ಲ. ಮರಣ ಹೊಂದ್ಬಿಟ್ರು. ಕೋಟ್ಯಂತರ ಜನ ಕೋಟ್ಯಂತರ ಜನ ಕನಸು ಕಂಡು. ಆದರೆ ಈ ಪೀಳಿಗೆ ನಾವು ನೋಡ್ತಾ ಇದ್ದೀವಲ್ಲ, ಅದು ಸೌಭಾಗ್ಯ ಅಂತ ಅನ್ಸುತ್ತೆ. ಈಗ ಇವತ್ತು ರಾಮಲಲ್ಲಾ ಭವ್ಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನರಾದರು. ಈ ಒಂದು ವಿವೇಕ ಸೃಷ್ಟಿ ಯೋಗ ಕೇಂದ್ರ ಅಂತ ಒಂದಿದೆ ರಾಮ ಮಂದಿರದಿಂದ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ, ನಾನು ಕುಳಿತಿರೋ ಜಾಗದಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ. ಆ ಜಾಗವನ್ನು ಅಲ್ಲಿ ಮೂರು ಜನ ಶಿಲ್ಪಿಗಳನ್ನು ಇರೋದಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಮತ್ತು ಆ ವಿವೇಕ ಸೃಷ್ಟಿ ಯೋಗ ಕೇಂದ್ರದ ಆವರಣದಲ್ಲೇ ಅರುಣ್ ಯೋಗಿರಾಜರು ತಮ್ಮದು ಸ್ಟುಡಿಯೋ ಮಾಡ್ಕೊಂಡಿದ್ರು, ಸಣ್ಣ ಸ್ಟುಡಿಯೋ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅದನ್ನ. ಇವತ್ತೊಂದು ಅರ್ಧ ಗಂಟೆ ಮಾತಿಗೆ ಸಿಕ್ಕಿದ್ರು ಅವರು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕ್ಯಾಮ್ರಾಗೆ. ಅಲ್ಲಿ ಏಳು ತಿಂಗಳ ಕಾಲ ತುಂಬ ಎಚ್ಚರಿಕೆಯಿಂದ ಸೂಕ್ಷ್ಮ ಕೆತ್ತನೆಯ ಕೆಲಸ ಅದು. ನಿಮಗೆ ಅಂತಿಮವಾಗಿ ಮೂರ್ತಿ ನೋಡಿದಾಗ ಗೊತ್ತಾಗತ್ತೆ. ಆ ಕೆಲಸವನ್ನು ಅಲ್ಲೇ ಮಾಡಿದರು. ನಿನ್ನೆ ವಿಗ್ರಹವನ್ನು ಅಲ್ಲಿಂದ ಎತ್ತಿ ಒಂದು ವಾಹನಕ್ಕೆ ಕ್ರೇನ್ ಮೂಲಕ ಇಡಲಾಗಿತ್ತು. ವಾಹನವನ್ನು ರಾಮ ಮಂದಿರಕ್ಕೆ ತಗೊಂಡು ಬಂದರು. ರಾಮ ಮಂದಿರದ ಆವರಣದಲ್ಲಿ ಬೇರೆ ಬೇರೆ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದ ನಂತರ ಒಂದು ರ್ಯಾಂಪ್ ರೀತಿಯಲ್ಲಿ ಮಾಡಿದ್ರು, ಒಂದು ಈ ರೈಲ್ವೆ ಟ್ರ್ಯಾಕ್ ರೀತಿಯಲ್ಲಿ ಮಾಡಿದ್ರು. ಆ ಟ್ರ್ಯಾಕ್ ಮೂಲಕ ಗರ್ಭಗುಡಿಯ ಮುಂದೆ ತಂದು ಇಡಲಾಗಿತ್ತು. ಅಲ್ಲಿ ಅನೇಕ ಬೇರೆ ಬೇರೆ ಪೂಜಾ ವಿಧಿವಿಧಾನಗಳು ನಡೆದವು. ಇವತ್ತು ಗರ್ಭಗುಡಿಯ ಮುಂದಿನಿಂದ ಗರ್ಭಗುಡಿಯ ಒಳಗೆ ತಗೊಂಡು ಹೋಗಿ ಪಾಣಿಪೀಠದ ಮೇಲೆ ಪ್ರತಿಷ್ಠಾಪಿಸಲಾಯಿತು.
ಅಲ್ಲಿ ನಮ್ಮ ಉಡುಪಿಯ ಪೇಜಾವರ ಮಠಾಧೀಶರು ಕೂಡ ಇದ್ದರು, ಅನೇಕ ಯತಿಗಳಿದ್ರು, ಪುರೋಹಿತರಿದ್ರು. ಅವರ ಸಮ್ಮುಖದಲ್ಲಿ ಆ ಕಾರ್ಯ ನಡೀತು. ಆ ಕಾರ್ಯದಲ್ಲಿ ಭಾಗವಹಿಸಿದಂಥವರು ವಿವರಗಳನ್ನು ಕೊಡ್ತಾ ಇದ್ರು ಹೆಂಗಿತ್ತು ಅಂತ. ಈ ಯಾವಾಗಲೂ ಗರ್ಭಗುಡಿಯಲ್ಲಿನ ವಿಗ್ರಹ ಭೂಮಿಗೆ ತಾಗಿಕೊಂಡಿರಬೇಕು. ಮಂದಿರ ಎಷ್ಟೇ ಎತ್ತರದ ಕಟ್ಸಿ ನೀವು, ಅದಕ್ಕೊಂದು ಲಿಂಕ್ ಇಡ್ತಾರೆ, ಭೂಮಿಯಿಂದ ಒಂದು ಲಿಂಕ್ ಇಡ್ತಾರೆ. ಮತ್ತು ಮೂರ್ತಿಯನ್ನು ಪ್ರತಿಷ್ಠಾಪಿಸೋದಕ್ಕಿಂತ ಮುಂಚೆ ಅದರಲ್ಲಿ ನವರತ್ನಗಳನ್ನು ಹಾಕ್ತಾರೆ. ನವರತ್ನಗಳನ್ನು ಹಾಕ್ತಾರೆ ಅದರಲ್ಲಿ ಮುತ್ತು, ರತ್ನ, ಹವಳ, ಚಿನ್ನ ಎಲ್ಲವನ್ನು. ಅಲ್ಲಿ ಸುತ್ತಲೂ ಇದ್ದಂಥವರು ಯಾರೋ ಚೈನ್ ತೆಗೆದು ಹಾಕಿದ್ರು, ಯಾರೋ ಉಂಗುರ ತೆಗೆದು ಹಾಕಿದ್ರು, ಆ ರೀತಿಯಾದಂಥ ದೃಶ್ಯ ಇತ್ತು ಇತ್ತು ಅಂತ ವಿವರಣೆ ಕೊಡ್ತಾ ಇದ್ರು. ತಮ್ಮ ತಮ್ಮ ಚೈನ್ ಉಂಗುರುಗಳನ್ನು, ಅಂದರೆ ಪದ್ಧತಿ ಅದು ಹಾಕಬೇಕು, ಹಾಕ್ಬಿಟ್ರು ಅಂತ. ಗರ್ಭಗುಡಿ ಪ್ರವೇಶಿಸಿದ ಬಾಲರಾಮ ಮೂರ್ತಿಗೆ ಹೋಮ ಹವನದೊಂದಿಗೆ ಪ್ರತಿಷ್ಠಾಪನೆ ಮಾಡಲಾಯಿತು. ಮಧ್ಯಾಹ್ನ ಹನ್ನೆರಡೂವರೆಯಿಂದ ಒಂದು ಗಂಟೆ ಇಪ್ಪತ್ತು ನಿಮಿಷದ ತನಕ ಗರ್ಭಗುಡಿಯ ಪೂಜೆ ಆಯಿತು. ಬಾಲರಾಮನ ಪ್ರವೇಶಕ್ಕೂ ಮೊದಲೇ ಮೂರು ದಿನ ವಿಶೇಷ ಪೂಜೆ ಆಗಿತ್ತು. ಅಲ್ಲಿ ಮಂಟಪ ಪ್ರವೇಶ ಪೂಜೆ, ವಾಸ್ತು ಪೂಜೆ, ವರುಣ ಪೂಜೆಗಳು ನಡೆದಿದ್ವು. ಅದಾದ ನಂತರ ಬಾಲರಾಮನ ವಿಗ್ರಹವನ್ನ ಗರ್ಭಗುಡಿಗೆ ತರಲಾಯಿತು. ನಿನ್ನೆ ರಾತ್ರಿನೇ ವಿವೇಕ ಸೃಷ್ಟಿ ಭವನದಿಂದ ಮೂರ್ತಿಯನ್ನ ದೇವಸ್ಥಾನದ ಆವರಣಕ್ಕೆ ಶಿಫ್ಟ್ ಮಾಡಲಾಗಿತ್ತು. ಎಂಟು ರೀತಿಯ ಅಂಟನ್ನ ಬಳಸಿ ಗರ್ಭಗುಡಿಯಲ್ಲಿ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ ಅನ್ನುವ ಮಾಹಿತಿಯನ್ನ ಕೊಡಲಾಗಿದೆ. ಅದಕ್ಕಿಂತ ಮುಂಚೆ ಸರಯು ನದಿಯ ನೀರನ್ನು ತಂದು ಶುಚಿ ಕಾರ್ಯವನ್ನ ಮಾಡಲಾಯಿತು. ಮೂರ್ತಿ ಇಡುವ ಸ್ಥಳದಲ್ಲಿ ಚಿನ್ನಲೇಪಿತ ವಾಸ್ತು ಮುದ್ರೆಯನ್ನ ಇಡಲಾಗಿದೆ. ಟ್ರಸ್ಟಿಗಳ ಸಮ್ಮುಖದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಇವತ್ತಿನ ವಿಶೇಷ ಪೂಜೆ ಏನು ಅಂದ್ರೆ ಗಣೇಶ ಪೂಜೆ, ಅಂಬಿಕಾ ಪೂಜೆ, ವರುಣ ಪೂಜೆ, ಮಾತೃಕಾ ಪೂಜೆ, ವರುಣ ವರುಣ ಪೂಜೆ ಮತ್ತು ವಾಸ್ತು ಪೂಜೆಗಳು ಇವತ್ತು ನಡೆದವು. ಇನ್ನು ಗರ್ಭಗುಡಿ ಇದೆಯಲ್ಲ, ರಾಮಲಲ್ಲ ಅಂತಿಮವಾಗಿ ಪ್ರತಿಷ್ಠಾಪನೆಗೊಳ್ಳಲಿರುವಂತಹ ಗರ್ಭಗುಡಿ, ಮುಂದೆ ಶತ ಶತಮಾನಗಳು, ಸಹಸ್ರ ನಾಮಗಳು ಕಳೆದ್ರೂ ಕೂಡ ಎಲ್ಲಿ ನಾವು ರಾಮನನ್ನು ದರ್ಶನ ಮಾಡ್ಕೊಳ್ತೀವಲ್ಲ, ಅದು ಹೋಗಿ ನಿಂತರೆ ಒಂಥರ ಸ್ಟನ್ನಿಂಗ್ ಆಗಿದೆ. ಬಾಯಿ ತರ್ಕೊಂಡು ನೋಡ್ಬೇಕು ಹಂಗಿದೆ ಅದು. ಅಷ್ಟು ಅಷ್ಟು ಅದ್ಭುತ ಕೆತ್ತನೆ. ಈ ದೇಶದಲ್ಲಿ ಶಿಲ್ಪಿಗಳು ಅಂತ ಕರೆಸಿಕೊಳ್ಳುವವರ ಪೈಕಿ ಅತ್ಯುತ್ತಮರಾದಂಥವ್ರು ಯಾರಿದಾರೋ ಅವ್ರನ್ನ ಕರ್ಕೊಂಡು ಬಂದು ರಾಮನಿಗೊಂದು ಗರ್ಭಗುಡಿ ಮಾಡಿಕೊಡಿ ಅಂತ ಕೇಳಿದ್ದಾರೆ. ನೂರ ಅರವತ್ತೊಂದು ಅಡಿ ಎತ್ತರ ಬರುತ್ತೆ ಗರ್ಭಗುಡಿ, ಇಪ್ಪತ್ತು ಅಡಿ ಅಗಲ, ಇಪ್ಪತ್ತು ಅಡಿ ಉದ್ದ. ಚಿನ್ನ ಲೇಪಿತ ಮುಖ್ಯದ್ವಾರ ಇದೆ ಗರ್ಭಗುಡಿಗೆ. ಒಟ್ಟು ನಲವತ್ತಾರು ದ್ವಾರಗಳು ಬರ್ತವೆ, ನಲವತ್ತಾರು ಬಾಗಿಲುಗಳು ಬರ್ತವೆ. ಒಂದೊಂದು ಬಾಗಿಲು ಎಂಟು ಅಡಿ ಎತ್ತರ, ಎಂಟು ಅಡಿ ಅಗಲ, ಹನ್ನೆರಡು ಅಡಿ ಎತ್ತರ ಬರುತ್ತೆ. ನಲವತ್ತಾರು ಬಾಗಿಲುಗಳ ಪೈಕಿ ನಲವತ್ತೆರಡು ಬಾಗಿಲುಗಳ ಬಾಗಿಲುಗಳಿಗೆ ಚಿನ್ನ ಹಾಕಿದ್ದಾರೆ. ಅದು ಅವು ಆ ನಲವತ್ತೆರಡು ಬಾಗಿಲುಗಳ ಪೈಕಿ ಒಂದು ಗರ್ಭಗುಡಿಯ ಬಾಗಿಲು, ಚಿನ್ನ ಲೇಪಿತ ಮುಖ್ಯದ್ವಾರ. ಒಳಗಡೆ ಗರ್ಭಗುಡಿಯ ಒಳಗಡೆ ರಾಮನ ವನವಾಸದ ಕೆತ್ತನೆಗಳಿದ್ದಾವೆ. ಹೊರಗೋಡೆಯಲ್ಲಿ ವಿಷ್ಣು ಪುರಾಣದ ಸಮುದ್ರ ಮಂಥನದ ಕೆತ್ತನೆ ಇದೆ. ಸಮುದ್ರ ಮಂಥನದ ಜೊತೆಗೆ ಒಂಬತ್ತು ಗ್ರಹಗಳ ಕೆತ್ತನೆ ಮಾಡಲಾಗಿದೆ. ಗರ್ಭಗುಡಿಗೆ ಜಯ ವಿಜಯ ದ್ವಾರಪಾಲಕರ ಮೂರ್ತಿ ಇದೆ. ಮುಖ್ಯದ್ವಾರದ ಹತ್ರ ನಾಲ್ಕು ಅಡಿ ಎತ್ತರದ ಹನುಮ ಗಣೇಶನ ಮೂರ್ತಿಗಳಿದ್ದಾವೆ. ಐವತ್ತೊಂದು ಇಂಚು ಎತ್ತರದ ಬಾಲರಾಮನ ಮೂರ್ತಿ ಇವತ್ತು ಪ್ರತಿಷ್ಠಾಪನೆಗೊಳ್ತು. ಪ್ರತಿ ರಾಮನವಮಿಯ ದಿವಸ ಪ್ರತಿ ರಾಮನವಮಿಯ ದಿವಸ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ, if I am not wrong, time ಕೂಡ ಹೇಳಿದ್ರು. ಅದಂದ್ರೆ ರಾಮ ಹುಟ್ಟಿದ ಟೈಮ್ ಅಂತೆ. ಆ ಟೈಮಿಗೆ ಸೂರ್ಯನ ಕಿರಣಗಳು ರಾಮನ ಹಣೆಗೆ ಸರಿಯಾಗಿ ಸೂರ್ಯನ ಕಿರಣ ಕಿರಣಗಳು ಬಂದು ತಾಕ್ತವೆ ಪ್ರತಿ ರಾಮನವಮಿಗೆ. ಮುಂದಿನ ಹತ್ತೊಂಬತ್ತು ವರ್ಷ ಈ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅದಾದ ನಂತರ ಅಲ್ಲಿನ ಅಲೈನ್ಮೆಂಟನ್ನು ರೀಸೆಟ್ ಮಾಡ್ತಾರೆ. ರೀಸೆಟ್ ಮಾಡಿದ ಮೇಲೆ ಮತ್ತೆ ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಅದೇ ರೀತಿಯಲ್ಲಿ ರಾಮನವಮಿಯ ದಿವಸ ರಾಮ ಹುಟ್ಟಿದ ಘಳಿಗೆಗೆ ಸರಿಯಾಗಿ ಸೂರ್ಯ ರಶ್ಮಿ ರಾಮನ ಹಣೆಗೆ ತಾಗತ್ತೆ. ಆ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಮೇಜರ್ ಟೆಂಡರ್ ಪಡೆದಂಥವ್ರು ಹನುಮಾನ್ ಗ್ರಾನೈಟ್ಸ್ ಅಂತ ಕರ್ನಾಟಕದವರು. ಇಡೀ ರಾಮ ಮಂದಿರದ ಎಲೆಕ್ಟ್ರಿಕಲ್ ಕಾಂಟ್ಯಾಕ್ಟ್ ಸಿಕ್ಕಿರೋದು ಕಾಂಟ್ರಾಕ್ಟ್ ಸಿಕ್ಕಿರೋದು ಕರ್ನಾಟಕದವ್ರಿಗೆ. ರಾಜೇಶ್ ಶೆಟ್ಟಿ ಅಂತ ಏನೋ ಹೆಸರು ನನಗೆ, ಅವ್ರ ಹುಡುಗರು ಸಿಕ್ಕಿದ್ರು, ಅವ್ರು ಹೇಳ್ತಾ ಇದ್ರು ಇಡೀ ರಾಮ ಮಂದಿರದಲ್ಲಿ ಲೈಟಿಂಗ್ ಎಲೆಕ್ಟ್ರಿಕಲ್ ಕೆಲಸ ಅಂತ ಏನಿದೆ ಎಲ್ಲವನ್ನೂ ನಮ್ಮ ಕಂಪನಿ ಮಾಡಿದೆ ಅಂತ. ಒಂದು ಒನ್ಸ್ ಅಗೇನ್ ಕರ್ನಾಟಕದ ಕನೆಕ್ಷನ್. ರಾಮನಿಗೆ ಮಂಗಳವಾದ್ಯ ಮೊಳಗಿಸುವವರು ರಾಮನಗರದವರೀಗ. ಸಿಡಿಲು ನಿರೋಧಕ ಉಪಕರಣ ಅಳವಡಿಸಿದ್ದು ಕರ್ನಾಟಕದ ಕಂಪನಿ. ಜೊತೆಗೆ ಒಳಗಡೆ ಗರ್ಭಗುಡಿಯಲ್ಲಿ ರಾಮನ ವಿಗ್ರಹ ಇದೆ. ದೇವಸ್ಥಾನದ ತುಂಬ ಅನೇಕ ವಿಗ್ರಹಗಳಿದ್ದಾವೆ. ಅವುಗಳ ಪೈಕಿ ಹಲವು ವಿಗ್ರಹಗಳನ್ನು ಕರ್ನಾಟಕದವರು ಕೆತ್ತನೆ ಮಾಡಿದ್ದಾರೆ. ಧಾರವಾಡದಿಂದ ರಾಮನಿಗಾಗಿ ಎರಡು ವಿಶೇಷ ಕಂಬಳಿಗಳನ್ನು ಕಳಿಸಲಾಗಿದೆ. ಗರ್ಭಗುಡಿಯ ದ್ವಾರ ಕೆತ್ತನೆ ಮಾಡಿದ್ದು ಕೊಪ್ಪಳದ ನಾಗಮೂರ್ತಿ ಸ್ವಾಮಿ. ಕರ್ನಾಟಕದ ಕನೆಕ್ಷನ್ ಹೇಳಬೇಕು ಅಂದ್ರೆ, ಈ ಬಹಳ ಜನ ವಾದ ಮಾಡ್ತಾರಲ್ಲ, ಮಂದಿರದ ಬದಲು ಆಸ್ಪತ್ರೆ ಕಟ್ಟಬೇಕಾಗಿತ್ತು, ಮಂದಿರದ ಬದಲು ಶಾಲೆ ಕಟ್ಟಬೇಕಾಗಿತ್ತು, ಮಂದಿರಕ್ಕಾಗಿ ದುಡ್ಡು ಹಾಕ್ಬಿಟ್ರಿ, ಮಂದಿರಕ್ಕಾಗಿ ದುಡ್ಡು ಹಾಕ್ಬಿಟ್ರಿ. ದುಡ್ಡು ಹಾಕಿದ್ರು ಅಂದ್ರೆ ಬಂದಿರುವ ಅಷ್ಟು ದುಡ್ಡನ್ನು ಗಂಟು ಕಟ್ಟಿ ಸಮುದ್ರಕ್ಕೆ ಎಸ್ತಿದ್ದಲ್ಲ. ಆ ದುಡ್ಡು ಏನಾಯ್ತು? ಕರ್ನಾಟಕಕ್ಕೆ ಹನುಮಾನ್ ಗ್ರಾನೈಟ್ಸ್ ಮೂಲಕ ಬಂತು. ಚಿಕ್ಕಬಳ್ಳಾಪುರದ ಸಾದರಳ್ಳಿಯಿಂದ ಹದಿನೇಳು ಸಾವಿರ ಗ್ರಾನೈಟ್ ತುಣುಕುಗಳನ್ನು ತರಿಸ್ಕೊಂಡ್ರಲ್ಲ, ಕರ್ನಾಟಕಕ್ಕೆ ಬಂತು. ಇನ್ಯಾರೋ ಎಲೆಕ್ಟ್ರಿಕಲ್ ಕೆಲಸದ ಗುತ್ತಿಗೆ ಹಿಡ್ಕೊಂಡ್ರು, ಆ ದುಡ್ಡು ಕರ್ನಾಟಕಕ್ಕೆ ಬಂತು. ಅರುಣ್ ಯೋಗಿರಾಜರು ಮೂರ್ತಿ ಕೆತ್ತನೆ ಮಾಡಿದ್ದಾರೆ, ಅದರ ಒಂದು ಅಂಶ ಕರ್ನಾಟಕಕ್ಕೆ ಬರುತ್ತೆ. ಹೀಗೆ ಅಂದ್ರೆ ನಾಲ್ಕರಿಂದ ಐದು ಸಾವಿರ ಜನ ಪ್ರತಿನಿತ್ಯ ಕೆಲಸ ಮಾಡಿದ್ದಾರೆ ಇಲ್ಲಿ ಮೂರು ವರ್ಷ. ಅವರೆಲ್ಲರ ಮನೆಯಲ್ಲಿ ಒಲೆ ಉರಿದಿದೆ. ಲುಕ್ ಅಟ್, ಅಂದ್ರೆ ಜನಸಾಮ ಹದಿಮೂರು ಕೋಟಿ ಕುಟುಂಬಗಳಿಂದ ಸಂಗ್ರಹಿತವಾದಂಥ ಮೂರುವರೆಯಿಂದ ನಾಲ್ಕು ಸಾವಿರ ಕೋಟಿಯಷ್ಟು ಹಣ ನಲವತ್ತೈದು ದಿವಸದಲ್ಲಿ ಏನು ಕಲೆಕ್ಟ್ ಆಯಿತು. ಈ ಜಗತ್ತಿನಲ್ಲಿ ಅಷ್ಟು ದೊಡ್ಡ ಕ್ರೌಡ್ ಫಂಡಿಂಗ್ ಇತಿಹಾಸದಲ್ಲಿ ಯಾವತ್ತೂ ಆಗಿರಲಿಲ್ಲ, ಜಗತ್ತಿನಲ್ಲೇ ಆಗಿರಲಿಲ್ಲ. ರೆಕಾರ್ಡ್ ಕ್ರೌಡ್ ಫಂಡಿಂಗ್ ಇದು. ಆ ದುಡ್ಡು ಎಲ್ಲಿ ಹೋಯ್ತು ಅಂದ್ರೆ ಮತ್ತೊಮ್ಮೆ ಸಮಾಜಕ್ಕೆ ಬಂದಿದೆ, ಮತ್ತೊಮ್ಮೆ ಸಮಾಜಕ್ಕೆ ಬಂದಿದೆ. ಕಾರ್ಮಿಕರಿಗೆ ಸಂಬಳದ ಮೂಲಕ, ನೌಕರರಿಗೆ ಸಂಬಳದ ಮೂಲಕ, ಕುಶಲ ಕರ್ಮಿಗಳಿಗೆ ಅವರ ಕೌಶಲ್ಯಕ್ಕೆ ಸಂಭಾವನೆಯ ಮೂಲಕ, ವಸ್ತುಗಳನ್ನು ಕೊಟ್ಟಂಥವರಿಗೆ ಅವರ ಮೂಲಕ ಬಂದಿದೆ. ಅದು ವಾಪಸ್ಸು ಸಮಾಜಕ್ಕೆ ಬಂದಿದೆ. ಅಷ್ಟು ದುಡ್ಡು ಸಮಾಜಕ್ಕೆ ಬಂದಿದೆ. ಹಿಂಗಾಗಿ ಕಟ್ಟುವ ಕೆಲಸ ವೇಸ್ಟ್ ಅಲ್ಲ, ಕಟ್ಟುವ ಕೆಲಸ ವೇಸ್ಟ್ ಅಲ್ಲ, ಕೆಡುವ ಕೆಲಸ ಉಪದ್ರವಕಾರಿ ಅಷ್ಟೇ. ಕರ್ನಾಟಕದ ಕನೆಕ್ಷನ್ ಅನ್ನು ನೋಡಿ, ನಿಮಗೆ ಎಷ್ಟು ಕನೆಕ್ಷನ್. ಅಯೋ ರಾಮನಗರದ ತಂಡ ಮಂಗಳವಾದ್ಯ ನುಡಿಸುತ್ತೆ. ರಾಮನಗರ ಜಿಲ್ಲೆಯ ವಿಜಯ್ ಕುಮಾರ್ ತಂಡದಿಂದ ಮಂಗಳವಾದ್ಯ ನಮನ ನಡೆಯುತ್ತೆ. ನಾಲ್ಕು ವರ್ಷದಿಂದ ರಾಮನವಮಿ ದಿವಸ ವಿಜಯ ವಿಜಯ್ ಕುಮಾರ್ ತಂಡ ಮಂಗಳವಾದ್ಯವನ್ನು ನುಡಿಸ್ತಾ ಇತ್ತು. ಜನವರಿ ಇಪ್ಪತ್ಮೂರರಿಂದ ಜನವರಿ ಇಪ್ಪತ್ಮೂರಕ್ಕೆ ರಾಮಲಲ್ಲಾನ ದರ್ಶನ ಜನಸಾಮಾನ್ಯರಿಗೆ ಲಭ್ಯ ಆಗುತ್ತೆ. ಇಪ್ಪತ್ಮೂರರಿಂದ ಮುಂದಿನ ನಲವತ್ತೆಂಟು ದಿನಗಳ ಕಾಲ ರಾಮನ ಎದುರು ರಾಮನಗರ ಜಿಲ್ಲೆಯ ವಿಜಯ್ ಕುಮಾರ್ ಅವರ ತಂಡದಿಂದ ಗಾಯನ ಮೊಳಗುತ್ತೆ. ತಮಿಳುನಾಡಿನಲ್ಲಿ ಅವರು ನುಡಿಸಿದ್ರಂತೆ, ಅದನ್ನ ಟ್ರಸ್ಟ್ನವ್ರು ನೋಡಿದ್ರು, ಬಹಳ ಚೆನ್ನಾಗಿ ಅನಿಸಿತ್ತು. ರಾಮ ಮಂದಿರ ನಿರ್ಮಾಣ ಟ್ರಸ್ಟ್ನವ್ರಿಗೆ ಅವ್ರು ಕರೆಸಿದ್ದಾರೆ, ವಿಶೇಷವಾಗಿ ಕರೆಸಿದ್ದಾರೆ. ರಾಮ ಮಂದಿರಕ್ಕೆ ರಕ್ಷಾ ಕವಚ ನಿರ್ಮಿಸಿಕೊಟ್ಟಂತಹ ಕಂಪನಿ ಕರ್ನಾಟಕದ್ದು ಜೆ ಇ ಎಫ್ ಅನ್ನುವ ಕಂಪನಿ. ಅಂದ್ರೆ ಸಿಡಿಲು ಬಡದೆ ಬಡಿಯದೇ ಇರುವಂತೆ, ಸಿಡಿಲು ಬಡದ್ರೆ ಏನೂ ಆಗದೆ ಇರುವಂತೆ ಮಂದಿರಕ್ಕೊಂದು ರಕ್ಷಣೆ ಕೊಡಬೇಕು. ಮುನ್ನೂರು ವರ್ಷ ಬಾಳಿಕೆ ಬರುವಂತಹ ಸಾಧನವೊಂದನ್ನು J E company J E F company ತಯಾರು ಮಾಡಿ ಕೊಟ್ಟಿದೆ. Ayodhya ಯ ರೈಲು ನಿಲ್ದಾಣಕ್ಕೆ ಲೈಟಿಂಗಿನ ವ್ಯವಸ್ಥೆ ಮಾಡಿದ್ದು ಕರ್ನಾಟಕದವರು. ಮೂಡುಬಿದಿರೆಯ ಲೆಕ್ಸಾ ಲೈಟಿಂಗ್ ಅನ್ನೋ ಕಂಪನಿ, ಅವರು ಸ್ಪೆಷಲೈಸೇಷನ್ ಅಂತೆ, ವಿಶೇಷ ದೀಪಾಲಂಕಾರದಲ್ಲಿ ಎತ್ತಿದ ಕೈಯಂತೆ ಲೆಕ್ಸಾ ಲೈಟಿಂಗ್. ಅದರ ಮಾಲೀಕ ರೊನಾಲ್ಡ್ ಸಿಲ್ಟನ್ ಡಿಸೋಜಾ. ರೊನಾಲ್ಡ್ ಸಿಲ್ಟನ್ ಡಿಸೋಜಾ ಅವರಿಗೆ Ayodhya ಯ Ayodhya ಧಾಮ್ ರೈಲು ಜಂಕ್ಷನ್ನಿನ ದೀಪಾಲಂಕಾರದ ಕಾಂಟ್ರಾಕ್ಟ್ ಸಿಕ್ಕಿತ್ತು. ಮುನ್ನೂರಕ್ಕೂ ಅಧಿಕ R G B W colour light ಬಳಸಿ ಅಲಂಕಾರ ಮಾಡಿದ್ದಾರೆ. ಇಪ್ಪತ್ತೈದರಿಂದ ಮೂವತ್ತು ಜನ ನಿರಂತರವಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ ಕರ್ನಾಟಕದವರು. ಇನ್ನು ಗಣಪತಿ ವಿಗ್ರಹ ಕೆತ್ತಿದಂಥದ್ದು, ಗಣಪತಿಯ ವಿಗ್ರಹ ಹೊರಗಡೆ ಅರವತ್ತೆಂಟು ವಿಗ್ರಹಗಳಿದ್ದಾವೆ. ಅವುಗಳ ಪೈಕಿ ಎರಡು ವಿಗ್ರಹಗಳನ್ನು ಶಿಲ್ಪಿ ವಿನಾಯಕ ಕೆತ್ತಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದ ಕೆಕ್ಕಾರುವಿನ ವಿನಾಯಕ ಕೆತ್ತಿರುವಂಥದ್ದು. Ayodhya ಯ ರಂಗಮಂದಿರದಲ್ಲಿ ಎರಡು ಮೂರ್ತಿಗಳು, ವಿನಾಯಕ ಕೆತ್ತಿರುವಂಥ ಎರಡು ಮೂರ್ತಿಗಳಿರ್ತವೆ. ಅದರ ಜೊತೆಗೆ ನೋಡಿ, ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಅಂಥದ್ದೊಂದು ಪ್ರೊಫೆಷನ್ ಇದೆ ಅಂತಾನೆ ಗೊತ್ತಿರಲಿಲ್ಲ ನನಗೆ. ನಾನು ಲಾಸ್ಟ್ ಟೈಮ್ ಬಂದಾಗ, ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಬಂದಾಗ, ಇಲ್ಲೇ ದೇವಸ್ಥಾನದಲ್ಲಿ ಒಳಗಡೆ ಒಬ್ಬರು ಯುವಕ ಸಿಕ್ಕರು, ಬೀದರ್ನವರು. ಅವರೇನಂದರೆ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಕೆತ್ತಿರುವ ಶಿಲ್ಪಗಳು ಶಾಸ್ತ್ರೀಯವಾಗಿ ಇದೆಯೋ ಇಲ್ವೋ ಅಂತ ಹೇಳ್ತಾರಂತೆ. ಈಗ ಒಂದು ದೇವಿಯ ವಿಗ್ರಹ ಕೆತ್ತಬೇಕು ಅಂದರೆ ಆ ದೇವಿಯ ವರ್ಣನೆ ಹೆಂಗಿದೆ ಅಂತ ಶಾಸ್ತ್ರಗಳಲ್ಲಿರುತ್ತೆ, ಆ ದೇವಿ ಹೆಂಗಿದ್ಲು ಅಂತ. ಅದರ ಪ್ರಕಾರ ವಿಗ್ರಹವನ್ನು ಕೆತ್ತಲಾಗಿದೆಯೋ ಇಲ್ಲವೋ ಅಂತ ಚೆಕ್ ಮಾಡಿ ಅದರಲ್ಲಿ ಬದಲಾವಣೆಗಳು ಬೇಕಿದ್ರೆ ಬದಲಾವಣೆಗಳನ್ನು ಸೂಚಿಸಿ, ಬದಲಾವಣೆಗಳನ್ನು ಮಾಡೋದಕ್ಕಾಗದೇ ಇದ್ರೆ ಆ ಮೂರ್ತಿಯನ್ನು ರಿಜೆಕ್ಟ್ ಮಾಡುವ ಕೆಲಸಕ್ಕೆ ಒಬ್ಬ ಯುವಕ ಇದ್ದಾನೆ ಇಲ್ಲಿ. ಆತನ ಕೆಲಸನೇ ಶಾಸ್ತ್ರಗಳನ್ನು ಅಧ್ಯಯನ ಮಾಡೋದು, ಅದರ ಆಧಾರದ ಮೇಲೆ ಚಿತ್ರಗಳನ್ನು ರಚಿಸ್ತಾನೆ ಆತ, ದೈವಾನುದೇವತೆಗಳ ಚಿತ್ರಗಳನ್ನು ರಚಿಸ್ತಾನೆ. ಯಾವ್ಯಾವ ಗ್ರಂಥಗಳಲ್ಲಿ ಯಾವ ದೇವತೆಯ ವರ್ಣನೆ ಹೆಂಗಿದೆಯೋ ಅದರ ಮೇಲೆ ಚಿತ್ರಗಳನ್ನು ರಚಿಸಿದ ಆತನ ಆಲ್ಬಮ್ ಅನ್ನು ತೋರಿಸ್ತಾ ಇದ್ದ. ಬಹಳ ವಿಶೇಷವಾದದ್ದು. ಇನ್ನು ರಾಮನಿಗಾಗಿ ಎರಡು ವಿಶೇಷ ಕಂಬಳಿಗಳನ್ನು ಸುಭಾಷ್ ರಾಯಣ್ಣ ಅವರು ಕಳಿಸಿದ್ದಾರೆ. ಧಾರವಾಡದ ಕಮಲಾಪುರ ಬಡಾವಣೆಯ ನಿವಾಸಿಯವರು. ಪ್ರತಿ ಕಂಬಳಿ ನಾಲ್ಕು ಅಡಿ ಅಗಲ, ಹತ್ತು ಅಡಿ ಉದ್ದ ಇದೆ. ಹದಿನಾಲ್ಕು ಉಂಡೆ ಕುರಿ ಉಣ್ಣೆಯಿಂದ ಅದನ್ನ ತಯಾರು ಮಾಡಿದ್ದಾರೆ. ಈ ಕರ್ನಾಟಕದ ಕೊಡುಗೆಯ ಕೊಡುಗೆಯ ಬಗ್ಗೆ ಪ್ರಶಾಂತ್ ಜೆ ಇ ಎಫ್ ಕಂಪನಿಯ ಸಿಇಒ ಮಾತಾಡಿದ್ರು, ವಿನಾಯಕ್ ಮಾತಾಡಿದ್ರು, ಉತ್ತರ ಕನ್ನಡದ ಶಿಲ್ಪಿ. ಕೇಳಿಸ್ಕೊಳ್ಳಿ.
ರಾಮ ಮಂದಿರದ ಒಟ್ಟಾರೆ ಏನು ಪ್ರಾಜೆಕ್ಟಲ್ಲಿ ಬೇರೆ ಬೇರೆ ಕಂಪನಿಗಳು ವರ್ಕ್ ಮಾಡ್ತಾ ಇದ್ದಾವೆ, ಅದರಲ್ಲಿ ಕರ್ನಾಟಕದ ಪಾಲೂ ಸುಮಾರಾಗಿದೆ. ಈ ಸಿಡಿಲಿನ ಕವಚ ಅನ್ನುವಂಥದ್ದು ಏನಿದೆ, ಯಾವುದೇ ಒಂದು ಸ್ಟ್ರಕ್ಚರ್ ಅಥವಾ ಯಾವುದೇ ಹೈ ಪಾಯಿಂಟ್ ಆಗಲಿ, ತುಂಬ ಎತ್ತರದ ಪ್ರದೇಶಗಳಿಗಾಗಲಿ ಬಡಿದಾಗ ಅದರದ್ದು ಎಲೆಕ್ಟ್ರಿಕಲ್ ಏನು ಒಂದು ಇಂಪ್ಯಾಕ್ಟ್ ಇದೆ, ಒಂದು ಪರಿಣಾಮ ಏನಿದೆ ಅದು ಕಂಡುಬರುತ್ತೆ. ಯಾವುದು ಆಗದೇ ಇರಬಾರ್ದು ಅಂತ ಅನೇಕ ಮತ್ತು ಅಂತಾರಾಷ್ಟ್ರೀಯ ಮತ್ತು ಇಂಡಿಯನ್ ಬೇಸ್ಡ್ ಸ್ಟ್ಯಾಂಡರ್ಡ್ಸ್ ಇದೆ. ಆ ಮಾನಕದಂಡಗಳ ಲಿಮಿಟಲ್ಲಿ ಒಂದು ಅವಶ್ಯಕತೆ ಇದೆ. ಅದರ ಪ್ರಕಾರ ಡಿಸೈನ್ ಮಾಡಿ ಈ ಮಂದಿರಕ್ಕೂ ಶ್ರೀರಾಮ ಮಂದಿರದ ಒಂದು Ayodhya ಕಟ್ಟಡದ ಏನು ಯೋಜನೆ ಇದೆ, ಲೈಟ್ನಿಂಗ್ ಕವಚ ಅಂದರೆ ಸಿಡಿಲಿನ ಕವಚಕ್ಕೆ ಏನು ಬೇಕಾಗಿರುವಂಥ ಪದಾರ್ಥಗಳಿತ್ತು ಅದನ್ನು ಯೂಸ್ ಮಾಡಿ ನಾವು ಒಂದು ಮಾಕಪ್ಪು ಡೆಮೋ ಮಾಡಿದ್ವಿ. ಅಲ್ಲಿ ಸಂದರ್ಭಕ್ಕೆ ಆ ಒಂದು ಕೆತ್ತನೆಯ ಒಂದು ಏನು ಕಂಬಗಳಿದೆ, ಆ ಕಂಬಕ್ಕೆ ತುಂಬ ಹತ್ತಿರವಾದ ಒಂದು ಯಾವುದೇ ಥರದ ಲುಕ್ಕು ಹಾಳಾಗದೇ ಇರುವಂಥ ಒಂದು ನಮ್ಮ ಅಳವಡಿಕೆ ಏನಿತ್ತು ಅದು ಎಲ್ಲರ ಮನಸ್ಸು ಗೆದ್ದಿದೆ ಅಂತ ಹೇಳ್ಬೋದು. ಅದರ ಬೇಸಿಸ್ ಮೇಲೆ ನಮಗೆ ಈ ಒಂದು ಅವಕಾಶ ಒದಗಿ ಬಂತು. ಯಾವ್ಯಾವ ಕೆಲಸ ಆಗಿದೆ ಅದೆಲ್ಲನೂ ಭೂಮಿ ಒಳಗಡೆ ನಡೆದಿರೋ ಆಗಿರುವಂಥ ಕೆಲಸ. ಈ ಒಂದು ಮಂದಿರದ ಕಲಶದವರೆಗೂ ಏನು ಒಂದು ಟೈಮ್ ಇದೆ, ಆ ಸ್ಟ್ರಕ್ಚರ್ ಜೊತೆಗೇನೆ ನಮ್ಮ ಲಾಸ್ಟ್ ಕೊನೆ ಕೆಲಸ ನಮ್ಮದೇ ಅಂತ ಹೇಳ್ಬೋದು, ಸ್ಟಾರ್ಟಿಂಗಿಂದ ಕೊನೆ ಕೆಲಸವರೆಗೂ.
ಪೂರ್ವಜನ್ಮದ ಪುಣ್ಯ ಅಂತ ಅಂದ್ಕೋತೀನಿ ಸರ್, ನಂಗಲ್ಲ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ. ರವೀಂದ್ರ ಸರ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ ಸರ್. Ayodhya ಯಲ್ಲಿ ಕೆಲಸ ಇದೆ ಅಂತ ಹೇಳಿ ಫೋನ್ ಮಾಡಿದರು ಸರ್. ಅದಾದ ನಂತರ ನಾನು ಅಲ್ಲೇ ಕೆಲಸಕ್ಕೆ ಹೋದೆ ಸರ್. ಗಣಪತಿ ಕೆಲಸ ಕೊಟ್ಟರು ಸರ್. ಆಮೇಲೆ ಅದಾದ ನಂತರ ಚೆನ್ನಾಗಿ ವರ್ಕ್ ಬಂತು, ಎಲ್ಲರಿಗೂ ತುಂಬ ಖುಷಿ ಆಯಿತು. ರವೀಂದ್ರ ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಒಂದು ಗಣಪತಿ ಮಾಡ್ಲಿಕ್ಕೆ ಇಪ್ಪತ್ತೆರಡು ದಿನ ತಗೊಂಡೆ ಸರ್. ಯಾಕೆಂದರೆ ಆ ಕಲ್ಲು ತುಂಬ ಹಾರ್ಡ್ ಇತ್ತು ಸ್ವಲ್ಪ. ಅಂದರೆ ನಮ್ಮ ಕರ್ನಾಟಕ ಶೈ ನಮ್ಮ ಕರ್ನಾಟಕ ಶೈಲಿ ಸ್ವಲ್ಪ ಚೇಂಜ್ ಸರ್, ಅಲ್ಲಿ ಶೈಲಿ ಸ್ವಲ್ಪ ಚೇಂಜ್ ಸರ್. ನಮ್ಮ ಕರ್ನಾಟಕದವ್ರು ಐದಾರು ಮಂದಿ ಇದ್ವಿ ಸರ್. ಚೆನ್ನಾಗಿ ಕೆಲಸ ಬಂದಿದೆ ಎಲ್ಲರದ್ದು, ತುಂಬ ಖುಷಿ ಪಟ್ಟರು ಅವರೆಲ್ಲ ಸರ್. ಅಲ್ಲಿ ಅರವತ್ತೆಂಟು ಗಣಪತಿ ವಿಗ್ರಹ ಆಗಬೇಕಿತ್ತು ಸರ್. ಅರವತ್ತೆಂಟರಲ್ಲಿ ಈಗ ನಮ್ಮ ಕರ್ನಾಟಕದಿಂದ ನಾಲ್ಕು ಗಣಪತಿ ಮಾಡಿದ್ದೀವಿ ಸರ್. ಈ ಕಡೆ ನಾವೊಂದು ಗಣಪತಿ ಮಾಡಿ ಟೋಟಲ್ ನಾಲ್ಕು ಗಣಪತಿ ನಾವು ಕರ್ನಾಟಕದವ್ರು ಮಾಡಿದ್ದೀವಿ ಸರ್.
ಇಷ್ಟೇ ಅಲ್ಲ, ಈಗ ಸಿಕ್ಕಿರುವಂಥದ್ದಿಷ್ಟು ಮೇಲ್ನೋಟಕ್ಕೆ ತೋರಿಸುವಂಥದ್ದು. ಹನ್ನೊಂದು ಗಂಟೆಗೆ ನಾನು ಬೆಳಗ್ಗೆ ಮೇನ್ ರೋಡ್ನಲ್ಲಿ ನಿಂತ್ಕೊಂಡು live ಮಾಡ್ತಾ ಇದ್ದೆ. ನನ್ನ ಪಾಡಿಗೆ ನಾನು ವಿವರಿಸ್ತಾ ಇದ್ದೆ Ayodhya ಹೆಂಗೆ ತಯಾರಾಗಿದೆ ಅಂತ. ಸಡನ್ಲಿ ಇಬ್ಬರು ಹುಡುಗರು ಬಂದು, ಸರಿ ಅಜಿತ್ ಸರ್ ಏನು ನೀವಿಲ್ಲಿ ಅಂತ ಮಾತಾಡ್ಸೋಕೆ ಶುರು ಮಾಡಿದರು. ನಾನು ಕೇಳಿದೆ ಎಲ್ಲಿ ಅವರು, ಏನು ಕಥೆ ಅಂತ. ಬೆಂಗಳೂರಿನವರು. ಈ ಮೇನ್ ರೋಡ್ನಲ್ಲಿ ಎಲೆಕ್ಟ್ರಿಕಲ್ ವಾಹನಗಳನ್ನು ಓಡಾಡಿಸೋದಕ್ಕೆ ಒಂದು ಕಾಂಟ್ರಾಕ್ಟ್ ಕೊಡಲಾಗಿದೆ. ಆ ಯುವಕರು ತಗೊಂಡಿದ್ದಾರೆ ಅದನ್ನು. ಎಲೆಕ್ಟ್ರಿಕಲ್ ವಾಹನಗಳನ್ನು ಓಡಿಸ್ತಾರೆ. ಇಲ್ಲೊಂದು ಮಾನಸ ಭವನ ಅಂತಿದೆ, ಅಲ್ಲಿ ಅಲ್ಲೊಂದು ದಕ್ಷಿಣ ಉಪಹಾರ್ ಅನ್ನುವ ಹೋಟೆಲ್ಲು, ಸೌತ್ ಇಂಡಿಯನ್ ಡಿಶಸ್ಗೆ, ಅದನ್ನು ಕನ್ನಡದವ್ರು ನಡೆಸ್ತಿದ್ದಾರೆ. ಪ್ರಭಾಕರ್ ಶೆಟ್ಟಿ ಅನ್ನೋರು ಫೋನ್ ಮಾಡಿದ್ದಾರೆ ನನಗೆ. ಅವರು ವಸತಿ ಮತ್ತು ಊಟವನ್ನು ಒಳಗೊಂಡಂತೆ, ಈಗ ದಕ್ಷಿಣ ಭಾರತದಿಂದ ತುಂಬ ಜನ ಬರ್ತಾರೆ, ಅವ್ರಿಗೆ ಅಥೆಂಟಿಕ್ ಇಡ್ಲಿ ದೋಸೆ ಸಿಗೋದಿಲ್ಲ, ಚಪಾತಿ ಅನ್ನ ಸಿಗೋದಿಲ್ಲ. ದಕ್ಷಿಣ ಭಾರತದ ಊಟ ಕೊಡಬೇಕು ಅನ್ನುವ ಕಾರಣಕ್ಕೆ ಉಡುಪಿ Ayodhya ಅಂತ ಒಂದು ಹೋಟೆಲ್ ಶುರು ಮಾಡ್ತಾ ಇದ್ದಾರೆ. ಪ್ರಭಾಕರ್ ಶೆಟ್ಟಿ ಅಂತ ಅವ್ರು ಫೋನ್ ಮಾಡಿದ್ರು. ತುಂಬ ಕನೆಕ್ಷನ್ ಇದೆ ಬಿಡಿ, ತುಂಬ ಕನೆಕ್ಷನ್ ಇದೆ. ಮುಂದಿನ ಸುದ್ದಿಗೆ ಹೋಗೋಣ.
ಇಪ್ಪತ್ತೆರಡನೇ ತಾರೀಕು ನಡೆಯಲಿರುವ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಅದನ್ನು ನರೇಂದ್ರ ಮೋದಿ ಅವರ ಉಪಸ್ಥಿತಿಯಲ್ಲಿ ಅನೇಕರಿಂದ ನಡೆಯುವಂತಹ ಕಾರ್ಯಕ್ರಮ ಅದು. ನರೇಂದ್ರ ಮೋದಿ ಅವರ ಪಾತ್ರ ಏನು ಅದರಲ್ಲಿ ಅಂದರೆ, ಯಜಮಾನನ ಸ್ಥಾನದಲ್ಲಿ ಕೂತ್ಕೊಂಡು ಪ್ರಾಣ ಪ್ರತಿಷ್ಠಾಪನೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ನೆರವೇರಿಸಲಿದ್ದಾರೆ. ಮುಖ್ಯ ಪುರೋಹಿತ ದೀಕ್ಷಿತ್ ಅವರು ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಯಜಮಾನನ ಸ್ಥಾನದಲ್ಲಿ ನರೇಂದ್ರ ಮೋದಿ ಅವರು ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ ಅಂತ. ಆಕ್ಚುಲಿ ಇಪ್ಪತ್ತೆರಡನೇ ತಾರೀಕಿರೋದು ಮೊದಲಿನ ಶೆಡ್ಯೂಲ್ ಪ್ರಕಾರ ಇಪ್ಪತ್ತೆರಡನೇ ತಾರೀಕೇ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾರೆ ಅಂತಿತ್ತು. ಈಗ ಗೊತ್ತಾಗ್ತಾ ಇರೋದು ಇಪ್ಪತ್ತೊಂದನೇ ತಾರೀಕೇ ಬರ್ತಾರೆ ಅವರು ಅಂತ. ವೆದರ್ ತುಂಬ ಅನ್ಪ್ರಿಡಿಕ್ಟಬಲ್ ಇಲ್ಲಿ, ಯಾವಾಗ ಚಳಿ ಬೀಳುತ್ತೋ ಯಾವಾಗ ಮಂಜು ಬೀಳುತ್ತೋ ಗೊತ್ತೇ ಆಗೋದಿಲ್ಲ. ಫ್ಲೈಟ್ ಲ್ಯಾಂಡಿಂಗಿನ ಸಮಸ್ಯೆಗಳು ತುಂಬ ಇದ್ದಾವೆ. ದೆಹಲಿಯಿಂದನೂ ಅಂದರೆ ದೆಹಲಿ ವಾತಾವರಣನೂ ಹಿಂಗೆ ಇದೆ, ನಾವು ಬರುವಾಗಲೂ ಒದ್ದಾಡಿದ್ವಿ. ಮಂಜು ಕವಿದ ವಾತಾವರಣ ಇದ್ದರೆ, ವಿಸಿಬಿಲಿಟಿ ಕಡಿಮೆ ಇದ್ದರೆ ಫ್ಲೈಟ್ಗಳು ಟೇಕ್ ಆಫ್ ಆಗೋದಿಲ್ಲ. ಇಲ್ಲಿ ವಿಸಿಬಿಲಿಟಿ ಕಡಿಮೆ ಇದ್ದರೆ ಫ್ಲೈಟ್ಗಳು ಲ್ಯಾಂಡ್ ಆಗೋದಿಲ್ಲ, ಫ್ಲೈಟ್ಗಳನ್ನ ಡೈವರ್ಟ್ ಮಾಡ್ತಾರೆ. ಕೆಲವು ಸಮಯಗಳಲ್ಲಿ ಜನರನ್ನೆಲ್ಲ ಹತ್ತಿಸ್ ಕೂಡಿಸ್ಕೊಂಡು ರನ್ವೇ ತನಕ ತಗೊಂಡೋಗಿ ಟೇಕ್ ಆಫ್ ಮಾಡೋಕ್ಕಾಗ್ತಿಲ್ಲ ಇರಿ ಅಂತಾರೆ. ಮತ್ತೆ ಕೆಲವು ಸಂದರ್ಭಗಳಲ್ಲಿ ಕ್ಯಾನ್ಸಲಿ ಕ್ಯಾನ್ಸಲ್ಲೇ ಮಾಡಿಬಿಡ್ತಾರೆ. ಇಂತಹ ಸಮಯದಲ್ಲಿ ರಿಸ್ಕ್ ಬೇಡ ಅಂತ ಹಿಂದಿನ ದಿವಸವೇ ಪ್ರಧಾನಮಂತ್ರಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ಇಪ್ಪತ್ತೆರಡನೇ ತಾರೀಕು ಅಂದರೆ ಪ್ರಾಣ ಪ್ರತಿಷ್ಠಾಪನೆಯ ದಿನ ಸರಯೂ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಒಂದು ಕಳಶದಲ್ಲಿ ನೀರನ್ನು ತಗೊಂಡು ಮಂದಿರಕ್ಕೆ ಬರ್ತಾರಂತೆ. ಪಂಡಿತ್ ಲಕ್ಷ್ಮೀಕಾಂತ್ ದೀಕ್ಷಿತ್ ಅವರ ನೇತೃತ್ವದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಗಣೇಶ್ ಶಾಸ್ತ್ರಿ ದ್ರಾವಿಡ ಅವರ ಏನು ಮಾರ್ಗದರ್ಶನ ಇರುತ್ತೆ. ಕಾಶಿ ಅತ್ಯಂತ ಹಿರಿಯ ಪಂಡಿತರಂತವರು. ನನಗಿದನ್ನೆಲ್ಲ ನೋಡ್ತಾ ಇದ್ದಾಗ ಒಂದು ಅಂದ್ರೇನು ಪ್ರಶ್ನೆ ಹೇಳ್ತಾ ಇರುವಂಥದ್ದು, ಈ ಚಳಿ ಹೆಂಗಿದೆ ಅಂದ್ರೆ ಇಲ್ಲಿ ಚಪ್ಪಲಿ ಇಲ್ಲದೆ ನೆಲದ ಮೇಲೆ ಕಾಲಿಡಕ್ಕಾಗೋದಿಲ್ಲ, ಸ್ವೆಟರ್ ಇಲ್ಲದೆ ಹೊರಗೆ ಹೋಗೋದಕ್ಕಾಗೋದಿಲ್ಲ, ಹತ್ತತ್ತು ನಿಮಿಷಕ್ಕೆ ಬೆಂಕಿ ಚಳಿ ಕಾಯಿಸ್ಕೋಬೇಕು ಅನ್ಸುತ್ತೆ. ನಮ್ಮ ಕಡೆ ಹೊಗೆ ಹಾಕ್ಸ್ಕೊಳ್ಳೋದಂದ್ರೆ ಸಾಯೋದು ಅಂತ ಅರ್ಥ. ಯಾವುದಾದ್ರೂ ಮನೆಯ ಮುಂದೆ ಅಪ್ಪಿತಪ್ಪಿ ಹೊಗೆ ಇದೆ ಅಂದ್ರೆ ಮನೆಯಲ್ಲಿ ಸಾವಾಗಿದೆ ಅನ್ಕೋತಾರೆ. ಇಲ್ಲ, ಹಂಗಲ್ಲ, ಎಲ್ಲ ಮನೆ ಮುಂದೂ ಚಳಿ ಕಾಯಿಸ್ತಾ ಕೂತ್ಕೊಂಡಿರ್ತಾರೆ ಜನ, ಹಂಗಿದೆ. ಅಂಥದ್ರಲ್ಲಿ ನರೇಂದ್ರ ಮೋದಿ ಬೆಳ್ಳ ಬೆಳಗ್ಗೆ ಹೋಗಿ ಸರಿಯು ನದಿಯಲ್ಲಿ ಸ್ನಾನ ಮಾಡ್ತಾರ. ಎಪ್ಪತ್ಮೂರು ವರ್ಷ ವಯಸ್ಸು ಅವ್ರಿಗೆ. ಅದು ಹೆಂಗೋ ನನಗೆ ಅದೇ ಅರ್ಥ ಆಗ್ತಿಲ್ಲ. ಎಪ್ಪತ್ಮೂರು ವರ್ಷ ವಯಸ್ಸು, ಸರಯೂ ನದಿಯಲ್ಲಿ ಸ್ನಾನ ಮಾಡಿ ಕಳಸದಲ್ಲಿ ನೀರು ತಗೊಂಡು ರಾಮಪಥ ಭಕ್ತಿ ಪಥದ ಮೂಲಕ ಗರ್ಭಗುಡಿಯ ಕಡೆಗೆ ಬರ್ತಾರೆ. ಭಕ್ತಿ ಪಥದಲ್ಲಿ ಮಾರ್ಗದಲ್ಲಿ ಕಾಳಿ ದೇವಿಯ ದೇವಸ್ಥಾನ ಇದೆ, ಅಲ್ಲಿಗೆ ಪೂಜೆ ಸಲ್ಲಿಸುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಇಲ್ಲಿ ರಾಮಲಲ್ಲಾನ ದರ್ಶನ ಪಡೆಯೋದಕ್ಕಿಂತ ಮುಂಚೆ ಹನುಮಾನ್ ಗಡಿಗೆ ಹೋಗಿ ದರ್ಶನ ಪಡೆಯೋದು ಪ್ರತೀತಿ, ಹಾಗೆ ಹೋಗಲೇಬೇಕು ನಿಯಮ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಅಲ್ಲಿಗೆ ಕೂಡ ಹೋಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ನರೇಂದ್ರ ಮೋದಿಯವರ ಪಾತ್ರ ಯಜಮಾನನ ಪಾತ್ರ, ಯಜಮಾನನಾಗಿ ಕೂತ್ಕೊಂಡು ದೇಶದ ಪ್ರತಿನಿಧಿಯಾಗಿ ಕೂತ್ಕೊಂಡು ಪ್ರಾಣ ಪ್ರತಿಷ್ಠಾಪನೆಯನ್ನ ನೆರವೇರಿಸ್ತಾರಂತೆ. ಲಕ್ಷ್ಮೀಕಾಂತ್ ದೀಕ್ಷಿತ್ ಮುಖ್ಯ ಪುರೋಹಿತರೇ ಮಾತಾಡಿದ್ದಾರೆ, ಇದರ ಬಗ್ಗೆ ಕೇಳಿಸ್ಕೊಳ್ಳಿ.
ಜನವರಿ ಹದಿನಾರರಿಂದಲೇ ಪ್ರಾಣ ಪ್ರತಿಷ್ಠಾಪನೆ ಭಾಗ್ಯವಾಗಿ ಪೂಜೆಗಳು ಶುರುವಾಗಿದ್ದಾವೆ. ಮೊದಲ ದಿನ ಪೂಜೆ ಯಜಮಾನರಾಗಿ ಟ್ರಸ್ಟ್ನ ಅನಿಲ್ ಮಿಶ್ರಾ ಮತ್ತು ಅನಿಲ್ ಮಿಶ್ರಾ ಅವರ ಪತ್ನಿ ವೃಷಾ ಅವರ ನೇತೃತ್ವದಲ್ಲಿ ಪೂಜೆಯನ್ನು ನೆರವೇರಿಸಲಾಗಿದೆ. ಇಪ್ಪತ್ತೆರಡರ ಪ್ರಾಣ ಪ್ರತಿಷ್ಠಾಪನೆಗೆ ಪ್ರಧಾನಿ ಮೋದಿ ಅವರ ಯಜಮಾನಿಕೆ ಇದೆ. ಮೋದಿ ಪರವಾಗಿ ಕುಟುಂಬದ ಯಜಮಾನನಂತೆ ದೇಶದ ಪರವಾಗಿ ಮೋದಿ ಅವರು ನೇತೃತ್ವ ವಹಿಸ್ತಾರೆ ಅಂತ ಲಕ್ಷ್ಮೀಕಾಂತ್ ದೀಕ್ಷಿತ್ ಅವರು ಹೇಳಿದ್ದಾರೆ. ಇನ್ನು ಇದಕ್ಕೆ ಪೂರ್ವಭಾವಿಯಾಗಿ ಆರು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಲಾಯಿತು, ಸ್ಟ್ಯಾಂಪ್ಗಳನ್ನು ಬಿಡುಗಡೆ ಮಾಡಿದ್ರು ಇವತ್ತು. ರಾಮ ಮಂದಿರ, ಗಣೇಶ, ಹನುಮಾನ್, ಜಟಾಯು, ಕೇವತ್ರಾಜ್, ಶಬರಿ, ಸೂರ್ಯ, ಸರಯು ಈ ಚಿತ್ರಗಳನ್ನೊಳಗೊಂಡಂಥ ಆರು ಅಂಚೆ ಚೀಟಿಗಳನ್ನು, ಪೋಸ್ಟಲ್ ಸ್ಟ್ಯಾಂಪ್ಗಳನ್ನು ಪ್ರಧಾನಿ ನರೇಂದ್ರ ಮೋದಿ ತಮ್ಮ ನಿವಾಸದಲ್ಲೇ ಬಿಡುಗಡೆ ಮಾಡಿದ್ರು. ಜೊತೆಗೆ ಇಪ್ಪತ್ತು ಬೇರೆ ಬೇರೆ ದೇಶಗಳವರು ರಾಮ ರಾಮಾಯಣಕ್ಕೆ ಸಂ ರಾಮಾಯಣಕ್ಕೆ ಸಂಬಂಧಿಸಿದಂತೆ ತಮ್ಮ ತಮ್ಮ ದೇಶಗಳಲ್ಲಿ ಹೊರತಂದಿರುವ ಅಂಚೆ ಚೀಟಿಗಳು, ಪೋಸ್ಟಲ್ ಸ್ಟ್ಯಾಂಪ್ಗಳ ಒಂದು ಬುಕ್ಕನ್ನು ಬಿಡುಗಡೆ ಮಾಡಿದ್ರು. ನಲವತ್ತೆಂಟು ಪುಟ ಇದೆ ಅದು. ಬೇರೆ ಬೇರೆ ದೇಶಗಳವರು ತಮ್ಮ ತಮ್ಮ ದೇಶದಲ್ಲಿ, ಅಂದರೆ ರಾಮ, ರಾಮಾಯಣ, ರಾಮನ ಆದರ್ಶ, ರಾಮನ ಸಂದೇಶ ಅದು ಕೇವಲ ಭಾರತಕ್ಕೆ ಸೀಮಿತ ಆಗಿದ್ದಲ್ಲ, ಅನೇಕ ತಲೆಮಾರುಗಳನ್ನು, ಅನೇಕ ದೇಶಗಳನ್ನು, ಅನೇಕ ಪರಂಪರೆಗಳನ್ನು ಪ್ರಭಾವಿಸಿದೆ ಅದು. ಆಯಾ ದೇಶಗಳಲ್ಲಿ ರಾಮ ರಾಮಾಯಣಕ್ಕೆ ಸಂಬಂಧಿಸಿದಂಥ ಪೋಸ್ಟಲ್ ಸ್ಟ್ಯಾಂಪ್ಗಳನ್ನು ತಂದಿದ್ರು ಅವರವರ ದೇಶದವರು. ಅವೆಲ್ಲವನ್ನೂ ಸೇರಿಸಿ ನಲವತ್ತೆಂಟು ಪುಟಗಳ ಒಂದು ಪುಸ್ತಕ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಮಾತಾಡಿದ್ರು, ಕೇಳಿಸ್ಕೊಳ್ಳಿ ಒಂದ್ಸಲ.
श्री राम मंदिर प्राण प्रतिष्ठा अभियान से जुड़े एक और अद्भुत कार्यक्रम से जुड़ने का मुझे सौभाग्य मिला है। आज श्री राम जन्मभूमि मंदिर को समर्पित छह विशेष स्मारक डाक टिकट जारी किए गए हैं। विश्व के अलग अलग देशों में प्रभु श्री राम से जुड़े जो डाक टिकट पहले जारी हुए हैं, आज उनका एक एल्बम भी रिलीज हुआ है। मैं देश विदेश के सभी राम भक्तों को, सभी देशवासियों को बहुत बधाई देता। साथियों, भगवान श्री राम, माता सीता और रामायण की बातें समय, समाज, जाति, धर्म और क्षेत्र की सीमाओं से परे हर एक व्यक्ति से जुड़ी है। सबसे मुश्किल कालखंड में भी त्याग, एकता और साहस दिखाने वाली रामायण अनेक मुश्किलों में भी प्रेम की जीत सिखाने वाली रामायण पूरी मानवता को खुद से जोड़ती है। यही कारण है कि रामायण पूरे विश्व में आकर्षण का केंद्र रही है। दुनिया के विभिन्न देशों, विभिन्न संस्कृतियों में रामायण को लेकर एक उत्साह रहा है। आज जिन पुस्तकों का लोकार्पण हो रहा है वो इन्हीं भावनाओं का प्रतिबिंब है कि कैसे पूरे विश्व में भगवान राम, माता सीता और रामायण को बहुत गौरव से देखा जाता है। साथियों।
ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದ ಲೋಕಾರ್ಪಣೆಯನ್ನ ಮನೇಲಿ ಕೂತ್ಕೊಂಡು ಲೈವ್ನಲ್ಲಿ ನೋಡ್ಲಿ ಅನ್ನುವ ಕಾರಣಕ್ಕೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ, ಅಂದರೆ ಎಲ್ಲ ಕೇಂದ್ರ ಸರ್ಕಾರಿ ನೌಕರರಿಗೂ ಮಧ್ಯಾಹ್ನ ತನಕ ರಜೆ ಇದೆ. ಎರಡೂವರೆಯಿಂದ ಅವರ ಕಚೇರಿಗಳು ಶುರುವಾಗ್ತವೆ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ ಶಾಲಾ ಕಾಲೇಜುಗಳಿಗೆ ಈ ನಿಯಮ ಅಪ್ಲೈ ಆಗುತ್ತೆ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವ ಕೈಗಾರಿಕೆಗಳಿಗೆ ಈ ನಿಯಮ ಅಪ್ಲೈ ಆಗುತ್ತೆ. ಅದರ ಜೊತೆಗೆ ಉತ್ತರ ಪ್ರದೇಶದಲ್ಲಂತೂ ಅವತ್ತು ಇಡೀ ದಿವಸ ರಜೆ. ಉತ್ತರ ಪ್ರದೇಶ ರಾಜ್ಯ ಸರ್ಕಾರ ಇಪ್ಪತ್ತೆರಡನೇ ತಾರೀಕು ರಜೆ ಘೋಷಣೆ ಮಾಡಿದೆ. ಉತ್ತರ ಪ್ರದೇಶ ಒಂದೇ ಅಲ್ಲ, ಇನ್ನೂ ಆರು ರಾಜ್ಯಗಳ ರಜೆ ಘೋಷಣೆ ಮಾಡಿದ್ದಾವೆ. ಮನೆಯಲ್ಲಿ ಕೂತ್ಕೊಂಡು ರಾಮ ಮಂದಿರ ಲೋಕಾರ್ಪಣೆಯನ್ನು ನೀವು ಕಣ್ತುಂಬಿಸಿಕೊಳ್ಳಿ ಅಂತ. ಕರ್ನಾಟಕದಲ್ಲೂ ತುಂಬ ಒತ್ತಡ ಇದೆ. ಕರ್ನಾಟಕ ಸರ್ಕಾರ ಕೂಡ ಅರ್ಧ ದಿನದ ರಜೆ ಕೊಡಬೇಕು ಅನ್ನುವಂಥ ಒತ್ತಡ ಇದೆ. ಮುಂದಿನ ಸುದ್ದಿ ಉದಯನಿಧಿ ಸ್ಟಾಲಿನ್ದು. ಇದು ಅಂದರೆ ಈ ಸಡನ್ಲಿ ಇಷ್ಟೆಲ್ಲ ಚೆನ್ನಾಗಿ ಬುಲೆಟಿನ್ ಹೋಗ್ತಿರುವಾಗ ಸಡನ್ಲಿ ಉದಯನಿಧಿ ಸ್ಟಾಲಿನ್ ಬಗ್ಗೆ ಹೇಳೋದು ಅಂದರೆ ಈ ಪಲಾವ್ ತಿನ್ನುವಾಗ ನಿಂಬೆ ಹಣ್ಣಿನ ಬೀಜ ಬಂದಂಗೆ ಆಗುತ್ತೆ. ಡಿ ಎಂ ಕೆ ಪಕ್ಷ ರಾಮ ಮಂದಿರ ವಿರೋಧ ಮಾಡೋದಿಲ್ಲ, ಮಸೀದಿ ಕೆಡವಿ ದೇಗುಲ ಕಟ್ಟಿದ್ದಕ್ಕೆ ಸಹಮತ ಇಲ್ಲ ಅಂತ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಮಗ, ತಮಿಳುನಾಡಿನ ಕ್ರೀಡಾ ಸಚಿವ ಉದಯನಿಧಿ ಸ್ಟಾಲಿನ್ ಹೇಳಿದ್ದಾರೆ. ಮಸೀದಿ ಮೇಲೆ ಮಂದಿರ ಕಟ್ಟೋದಕ್ಕೆ ವಿರೋಧ, A I D M K ಎಲ್ಲ ಆರೋಪಗಳಿಗೆ ನಾವು ಉತ್ತರ ಕೊಡೋದಿಲ್ಲ, ಅವರವ್ರ ರಾಜ್ಯದ ಪಾಲಿಟಿಕ್ಸ್ ಅದು. Ayodhya ಯಲ್ಲಿ ಮಂದಿರ ಲೋಕಾರ್ಪಣೆಯನ್ನ ವಿರೋಧಿಸೋದಿಲ್ಲ, ಎಲ್ಲ ಧರ್ಮ ನಂಬಿಕೆಗಳಿಗೆ ಡಿ ಎಂ ಕೆ ಗೌರವ ಕೊಡುತ್ತೆ, ಆದರೆ ಮಸೀದಿ ಕೆಡವಿ ಮಂದಿರ ಕಟ್ಟಿದ್ದಕ್ಕೆ ಸಹಮತ ಇಲ್ಲ, ಧಾರ್ಮಿಕ ಕಾರ್ಯದಲ್ಲಿ ರಾಜಕೀಯ ಮಾಡಬಾರದು ಅಂತ. ಕೇಳಿಸ್ಕೊಳ್ಳಿ ಒಂದ್ಸಲ.
அவங்க அவங்களுடைய விருப்பம், அவங்க ச கரை சேவைக்கெல்லாம் ஆள்லாம் அமிச்சாங்க. கலைஞர் வந்து ஏற்கனவே சொன்னார், எங்களுக்கு வந்து நாங்கள் எந்த ம- ம- மதத்திற்கும் எந்த ஒரு நம்பிக்கைக்கும் எதிர்த்து எதிரானவங்க கிடையாது. அங்கே கோயில் வர்றது வந்து எங்களுக்கு பிரச்சனை கிடையாது. ஆனால் அங்கே இருக்கக்கூடிய அந்த மசூதியை இடிச்சிட்டு அங்கே கோயில் கட்டினது தான் எங்களுடைய, நாங்கள் வந்து எங்களுக்கு அந்த உடன்பாடு கிடையாது. நம்முடைய பொருளாளர் ஏற்கனவே சொல்லியிருக்கிறாங்க, ஆ- ஆன்மீகத்தையும் அரசியலையும் ஒன்றாக்காதீங்கன்னு தான் சொல்கிறோம்.
இப்ப கால் வலி இருக்கிறதுனால அதுல பங்கேற்பது குறித்து யோசிக்கிறேன் அப்படின்றது கூட சொல்லியிருக்காரு.
அவர் தவழ்ந்து தவழ்ந்து நிறைய போகிறதுனால அவருக்கு நிறைய அடிக்கடி கால் வலி வரும். அது அவங்க அவங்க அவங்களுடைய விருப்பம்.
ಓಕೆ, ಮತ್ತೊಮ್ಮೆ ನೆನಪಿಸುವ ಅವ ಅವಶ್ಯಕತೆ ಇಲ್ಲ ಅಂತ ಅಂತ ಅನ್ಕೊಳ್ತೀನಿ. ಇದೇ ಉದಯನಿಧಿ ಸ್ಟಾಲಿನ್ ಸನಾತನದ ಸರ್ವನಾಶ ಅನ್ನುವ ಸಮಾವೇಶದಲ್ಲಿ, ಅದು ಸರ್ಕಾರಿ ಸಮಾವೇಶ ನೆನ್ಪಿಟ್ಕೊಳ್ಳಿ, ದುರಂತ ಅಂದರೆ ಧಾರ್ಮಿಕ ದತ್ತಿ ಇಲಾಖೆ ಆ ಕಾರ್ಯಕ್ರಮವನ್ನು ನಡೆಸುತ್ತೆ ತಮಿಳುನಾಡಿನಲ್ಲಿ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಆಯೋಜನೆಗೊಳ್ಳುವ ಸನಾತನದ ಸರ್ವನಾಶ ಅನ್ನುವ ಸಮಾವೇಶದಲ್ಲಿ ಮಾತಾಡ್ತಾ, ಸನಾತನ ಅನ್ನೋದು ಡೆಂಗಿ ಮಲೇರಿಯಾ ಇದ್ದಂಗೆ, ಅದನ್ನು ಸತ್ಯಾನಾಶ ಮಾಡಬೇಕು ಅಂತ ಮಾತಾಡಿದ್ದ ಉದಯನಿಧಿ ಈಗ ಹೇಳ್ತಾ ಇದ್ದಾರೆ, ಮಂದಿರದ ಲೋಕಾರ್ಪಣೆಗೆ ನಮ್ಮ ವಿರೋಧ ಇಲ್ಲ, ಮಂದಿರ ಕೆಡವಿ ಮಸೀದಿ ಕಟ್ಟಿದ್ದಕ್ಕೆ ವಿರೋಧ ಅಂತ.
ಈ ಮನುಷ್ಯ ನಾನು ಹೆಮ್ಮೆಯ ಕ್ರಿಶ್ಚಿಯನ್, ಇದು ಹಿಂದುತ್ವವಾದಿಗಳ ಹೊಟ್ಟೆ ಉರಿಸಿದರೆ ಉರಿಸ್ಲಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನಾನು ಕ್ರಿಶ್ಚಿಯನ್, ಇದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ಮಾತು ಹಿಂದುತ್ವವಾದಿಗಳ ಹೊಟ್ಟೆ ಉರಿಸತ್ತೆ, ಉರಿಸ್ಲಿ ಅಂತ. ಅದಕ್ಕೂ ಇದಕ್ಕೆ ಏನು ಸಂಬಂಧ ಅಂತ ಕೇಳಿದ್ರೆ ಹೇಳ್ತೀನಿ ನಾನು. ಹೆಮ್ಮೆಯ ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡಿದ್ರು. ಯಾವ ರೀತಿ ಭಾರತದ ಮೇಲೆ ಬಾಬರಾದಿಯಾಗಿ ಘಜ್ನಿಯಿಂದ ಮೊದಲುಗೊಂಡು ಘಜ್ನಿ, ಗೋರಿ, ಬಾಬರು, ಔರಂಗಜೇಬನ ತನಕ ದಾಳಿಗಳನ್ನು ಮಾಡಿದ್ರು, ಸರ್ವನಾಶ ಮಾಡಿದ್ರಲ್ಲ, ಹಾಗೆ ಸ್ಪೇನ್ ಮೇಲೂ ಆಗಿತ್ತು. ಇಸ್ಲಾಮಿಕ್ ದಾಳಿಗಳು ಸ್ಪೇನ್ ಮೇಲೆ ನಡೆದವು. ಸ್ಪೇನ್ನಲ್ಲಿ ಆಗಿದ್ದದ್ದು ಕ್ರಿಶ್ಚಿಯಾನಿಟಿ, ಕ್ರಿಶ್ಚಿಯಾನಿಟಿ ಇತ್ತು. ಸ್ಪೇನ್ ಮೇಲೆ ದಾಳಿ ಮಾಡಿದ ಇಸ್ಲಾಮಿಕ್ ದಾಳಿಕೋರರು ಅಲ್ಲಿದ್ದ ಪ್ರತಿಯೊಂದು ಚರ್ಚನ್ನು ಮಸೀದಿಯನ್ನಾಗಿ ಪರಿವರ್ತಿಸಿದರು. ಪ್ರತಿಯೊಂದು ಚರ್ಚನ್ನು, ಪ್ರತಿಯೊಂದು ಕೆಥೆಡ್ರಲ್ ಅನ್ನು ಮಸೀದಿಯನ್ನಾಗಿ ಪರಿವರ್ತಿಸಿದರು. ಅಂತಿಮವಾಗಿ ಸ್ಪೇನ್ ಒಗ್ಗಟ್ಟಾಗಿ ನಿಂತು ಆ ಇಸ್ಲಾಮಿಕ್ ದಾಳಿಕೋರರನ್ನು ಹೊರಗಡೆ ಓಡಿಸ್ತು. ಆವಾಗ ಇಸ್ಲಾಮಿಕ್ ದಾಳಿಕೋರರು ಯಾವ್ಯಾವ ಚರ್ಚ್ಗಳನ್ನು ಮಸೀದಿಗಳನ್ನಾಗಿ ಪರಿವರ್ತಿಸಿದ್ರಲ್ಲ, ಆ ಅಷ್ಟೂ ಮಸೀದಿಗಳನ್ನು ಮರಳಿ ಚರ್ಚ್ಗಳನ್ನಾಗಿ, ಮರಳಿ ಕೆಥೆಡ್ರಲ್ಗಳನ್ನಾಗಿ ಪರಿವರ್ತನೆ ಸ್ಪೇನ್ ಮಾಡ್ತು. ಇಸ್ಲಾಮಿಕ್ ದಾಳಿಕೋರರು ಯಾವ್ಯಾವ ಚರ್ಚ್ಗಳನ್ನು ಮಸೀದಿಗಳನ್ನಾಗಿ ಮಾಡಿದ್ರೋ ಆ ಎಲ್ಲ ಮಸೀದಿಗಳನ್ನು ಸ್ಪೇನ್ ಮತ್ತೆ ಚರ್ಚ್ಗಳನ್ನಾಗಿ ಮಾಡಿತು. ಯಾರು ಕೋರ್ಟ್ಗೆ ಹೋಗಬೇಕಾದ ಅವಶ್ಯಕತೆ ಬರಲಿಲ್ಲ. ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ನೋಡೋಣ, ಜಡ್ಜ್ಮೆಂಟ್ ಬಂದ ಮೇಲೆ ನಿರ್ಧಾರ ತಗೊಳ್ಳೋಣ, ಏನಿಲ್ಲ. ನಮ್ಮ ಮೇಲೆ ದಾಳಿಕೋರರು ದಾಳಿ ಮಾಡಿದ್ರು, ನಮ್ಮ ಆಸ್ಥಾ ಕೇಂದ್ರಗಳನ್ನು ಬದಲಾಯಿಸಿದ್ರು. ಈಗ ಆ ದಾಳಿಕೋರರನ್ನು ಓಡಿಸಿದೀವಿ, ನಮ್ಮ ಆಸ್ಥಾ ಕೇಂದ್ರಗಳನ್ನು ಮರಳಿ ತಗೋತಾ ಇದ್ದೀವಿ ಅಷ್ಟೇ. ಹೆಮ್ಮೆಯ ಕ್ರಿಶ್ಚಿಯನ್ ಅಂತ ಹೇಳಿದ್ರಲ್ಲ ಉದಯನಿಧಿ, ಅದಕ್ಕೆ ಈ ಮಾತು ನೆನಪಿಗೆ ಬಂತು. ಇರಲಿ, ಇಂಥ ಮಾತುಗಳೆಲ್ಲ ಬರ್ತಿರ್ತವೆ. ನನಗೆ ಇವ್ರನ್ನೆಲ್ಲ ನೋಡಿದಾಗ ದುರ ದುರಂತ ಅನ್ಸುತ್ತಷ್ಟೆ. ಯಾವುದೋ ಜನ್ಮದ ಶಾಪ ಇದೆ ಇವ್ರಿಗೆ, ಇಂಥ ಆಚರಣೆಯಲ್ಲಿ ಪಾಲ್ಗೊಳ್ಳದೇ ಇರುವುದಕ್ಕೆ ಏನೋ ಒಂದು ಇರಬೇಕು ಇವ್ರು ಮಾಡಿದ್ದ ಹಿಂದೆ ಯಾವುದೋ. ಎನಿವೇಸ್, ಇದರೊಂದಿಗೆ ಇವತ್ತಿನ news hour ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.